ಶರಣರ ಮಹಾತ್ಮರ ಒಂದು ನಿಲುವನ್ನು ಕಂಡು ಎಷ್ಟೊಂದು ಆನಂದ ಪಡ್ತಾನಂತಂದರೆ ಅವ್ರನ್ನ ಪ್ರಸನ್ನ ಚಿತ್ತದ ನೋಡ್ತಾನೆ. ನಾವು ಲೌಕಿಕ ನೋಡ್ತೀವಿ, ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರು ಟೀಕೆ ಮಾಡೋದು, ಅಪಪ್ರಚಾರ ಮಾಡೋದು, ಇನ್ನೊಬ್ಬರ ಬದುಕಿಗೆ ಕುಂದು ತರೋದು ಮಾಡುವಂಥದ್ದು ನೋಡ್ತೀವಿ. ಧಾರ್ಮಿಕ ವ್ಯಕ್ತಿಗಳಲ್ಲಿ ಕೂಡ ಈ ಮನೋಭಾವ ನಾವು ಕಾಣ್ತೀವಿ. ಆದರೆ ಷಟ್ಸ್ಥಲ ಕ್ರಮದಲ್ಲಿ ಪ್ರಸಾಯ ಸ್ಥಳದ ಒಳಗೆ ಒಬ್ಬ ಶರಣರನ್ನು ಇನ್ನೊಬ್ಬ ಶರಣರು ಹೆಂಗೆ ನೋಡ್ತಾರಂದರೆ, ಒಬ್ಬ ಪ್ರಸಾದಿ ಇನ್ನೊಬ್ಬ ಪ್ರಸಾದಿ ಹೆಂಗೆ ನೋಡ್ತಾನಂದರೆ ದೈವಿ ಸ್ವರೂಪದಿಂದ ನೋಡ್ತಾನೆ. ಉದಾಹರಣೆಗೆ ಇಟ್ಕೊಳ್ಳೋಣ, ಮಹಾಗುರು ಬಸವೇಶ್ವರರನ್ನು ಮಡಿವಾಳ ಮಾಚಿದೇವರು ಕಂಡಂಥ ರೀತಿ ಭಾಳ ಅದ್ಭುತವಾದಂಥದ್ದು. ಮಡಿವಾಳ ಮಾಚಿದೇವರು ವಿಜಯಪುರ ಜಿಲ್ಲೆಯ ಈಗಿನ ದೇವರ ಹಿಪ್ಪರಿಗೆಯಿಂದ ಬಂದವರು. ಅಲ್ಲಿಂದ ಕಲ್ಯಾಣಕ್ಕೆ ಬಂದು ಕಲ್ಯಾಣದ ಶರಣರಲ್ಲಿ ಬಸವಣ್ಣನವರ ಮಹಾಮನೆಯಲ್ಲಿ ಬಸವ ಭಕ್ತರಾಗಿ, ಬಸವಣ್ಣರ ಅನುಯಾಯಿಗಳಾಗಿ, ಏನು ರೋಮ ರೋಮದಲ್ಲಿ ಬಸವ ಭಕ್ತಿಯನ್ನು ತುಂಬಿಕೊಂಡವರು. ಮಡಿವಾಳ ಮಾಚಿದೇವರು ಅಂತಂದ್ರೆ ಏನು, ಹನ್ನೆರಡು ಶತಮಾನದ ಶರಣರ ಒಂದು ರಕ್ಷಾ ಕವಚ ಇದ್ದಂಗೆ ಅವರು. ಅವರು ಇಡೀ ವಚನ ಸಾಹಿತ್ಯ ಇವತ್ತು ನಮಗೆ ಲಭ್ಯವಾಗಿದೆ, ನಮಗೆ ಸಿಕ್ಕಿದೆ ಅಂದರೆ ಅದಕ್ಕೆ ಮಡಿವಾಳ ಮಾಚಿದೇವರ ಪಾತ್ರ ಬಹಳ ಮುಖ್ಯವಾಗಿದೆ. ಅಕ್ಕನಾಗಮ್ಮ ತಾಯಿಯವರ ಜೊತೆಯಲ್ಲಿ ವಚನ ಸಾಹಿತ್ಯ ರಕ್ಷಣೆಗೋಸ್ಕರವಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರುವಂಥ ಮಹಾನುಭಾವರು ಮಡಿವಾಳ ಮಾಚಿದೇವರು. ಅವರು ಅಪ್ಪಟ ಬಸವಣ್ಣವರನ್ನು ಸಮರ್ಪಣವಾಗಿ ಅರ್ಪಣ ಆದವರು. ಅದಕ್ಕೆ ಉದಾಹರಣೆ ಅಂದರೆ ಒಂದೇ ಒಂದು ಶಬ್ದ ಇವತ್ತು ಜಗತ್ತು ತಿಳ್ಕೊಳ್ಬೇಕು. ಬಸವಣ್ಣವರು ಬಹಳ ಜನ ಬಹಳ ಕಡಿಮೆ ಅಂತ ತಿಳ್ಕೊಳ್ಳೋ ಜನ ಅದಾರ. ಮನಸ್ಸು ಸಣ್ಣ ಇದ್ದು ಹೀಗೆಲ್ಲ ಭಾವನೆ ಬರ್ತಾವೆ. ಬಸವಣ್ಣ ಅಂದ್ರೆ ಏನು ಅಂದರೆ ಇನ್ನೂ ಅರ್ಥ ಆಗಿಲ್ಲ ನಮ್ಮ ಭಾರತೀಯರಿಗೆ, ಇನ್ನೂ ಅರ್ಥನೇ ಆಗಿಲ್ಲ. ಅದು ಬಸವಾದಿ ಶರಣರ ಪರಂಪರೆಯಲ್ಲಿ ಬಂದಂಥ ಅನೇಕರು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಾರ, ಆದರೂ ಇನ್ನೂ ಇದ್ದಿದ್ದಂಗೆ ತಿಳ್ಕೊಳ್ಳಿಲ್ಲ. ಅದನ್ನು ಮಡಿವಾಳ ಮಾಚಿದೇವರು ಒಂದು ಮಾತನ್ನೇ ಹೇಳ್ತಾರೆ. ಅವ್ರ ನಿಲುವು ಹೇಗಿದೆ ನೋಡಿ, ಶಿವನಾಗಬಹುದು ಬಸವಣ್ಣನಾಗಬಾರದು ಅನ್ನುವಂಥ ಮಾತು. ಇದು ವಾಕ್ಯ ಚಿಕ್ಕದಾಗಿರಬಹುದು, ಅದು ಅರ್ಥ ಬಹಳ ವಿಶಾಲವಾಗಿದೆ. ಮಹಾಗುರು ಬಸವೇಶ್ವರನ ಕುರಿತು ಇವತ್ತಿಗೂ ನಾವು ನಮ್ಮ ಜನ ಭಾಳ ದೊಡ್ಡ ದೊಡ್ಡವರು ಅಂತ ಹೇಳ್ಕೊಳ್ಳೋರು ಏನೇನೋ ಮಾತಾಡ್ತಾರೆ. ಆದರೆ ಮಡಿವಾಳ ಮಾಚಿದೇವರ ಒಂದು ಪ್ರಾಮಾಣಿಕವಾದಂಥ ಒಂದು ಹೃದಯವಂತಿಕೆಯಿಂದ ಅವರು ಎಂಥ ಒಂದು ನಿಲುವನ್ನು ತಾಳಿದರು ಅಂದರೆ, ಮಡಿವಾಳನ ಸಾಮಾನ್ಯ ಅಲ್ಲ, ಮಹಾಯೋಗಿ. ಮಡಿವಾಳ ಮಾಚಿದೇವರು ಕೂಡ ಮಹಾದೊಡ್ಡ ಯೋಗಿನೇ, ದೈವಿ ಸ್ವರೂಪ ಆದವರು. ಅವರು ಮಹಾಗುರು ಬಸವನ ಕುರಿತು ಒಂದು ವಾಕ್ಯ, ಎಂಥ ವಾಕ್ಯ ಒಗಿತಾರೆ, ಇಂಥ ನೂರಾರು ವಚನಗಳು ಅವರು ಸುತ್ತಿ ಮಾಡ್ತಾರೆ. ಅದನ್ನು ಇದು ಒಂದು ಏನು, ಶಿವನಾಗಬಹುದು ಬಸವಣ್ಣನಾಗಬಾರದು.
ಏನೇ ಒಂದು ಸಾಧನೆ ಮಾಡಿ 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 ಶಿವಸ್ವರೂಪನೇ ಆಗಬಹುದು ಅಂತ ಅದು ಸಾಧಿಸಬಹುದು, ಆದರೆ BASAVANNA ಆಗಕ್ಕೆ ಮಾತ್ರ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಇವತ್ತು ನಮ್ಮ ದೇಶದ ಅನೇಕ ಜನ ಅಧ್ಯಾತ್ಮ ಜೀವಿಗಳು, ಅನೇಕ ಜನ ಜವಾಬ್ದಾರಿತರು ಇದನ್ನು ಅರ್ಥ ಮಾಡಿಕೊಳ್ಳೋ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಏನು ಬಸವಣ್ಣವ್ರ ನಿಲುವು ಅಂತ. ಅದಕ್ಕೆ ಪ್ರಸಾದಿ ಸ್ತರದ ನಿಂತಂಥ ಪ್ರಸಾದಿ ತನ್ನಂತೆ ಎಲ್ಲರನ್ನೂ ಕೂಡ ಪರಿಶುದ್ಧ ದೃಷ್ಟಿಯಿಂದ ಕಾಣ್ತಾರೆ. ತನ್ನಂತೆ ಇರುವಂಥ ಪವಿತ್ರವಾದಂಥ ಸತ್ಯಶರಣರನ್ನು ದೈವಿ ಸ್ವರೂಪವಾಗಿ ಕಾಣ್ತಾರೆ. ಅದಕ್ಕೆ ಮಡಿವಾಳ ಮಾಚಯ್ಯನವರು ಹೇಳ್ತಾರೆ ಬಸವಣ್ಣವ್ರ ನಿಲುವನ್ನು ಕುರಿತು. ನೋಡಿ ಹೇಗಿದೆ ವಚನ. ಬಸವಣ್ಣನ ನಡೆ ಪರುಷ. ಪರುಷ ಅಂದರೆ ತನ್ನಂತೆ ಮಾಡಿಕೊಳ್ಳುವಂಥ ಒಂದು ವಸ್ತು ಹಿಂದಕ್ಕೆ ಇತ್ತು ಅನ್ನುವಂಥ ಒಂದು ಎಲ್ಲ ಶಾಸ್ತ್ರಗಳು ನಮಗೆ ಸಿಗ್ತವೆ. ಪರುಷ ಕಬ್ಬಿಣವನ್ನು ಸ್ಪರ್ಶಿಸಿದ ಕೂಡಲೇ ಅದು ಬಂಗಾರ ಮಾಡಿಕೊಳ್ತದೆ ಅನ್ನುವಂಥದ್ದು ಭಾಳ ಪ್ರಸಿದ್ಧವಾದಂಥ ಒಂದು ನಮಗೆ ದಾಖಲೆಗಳು ಸಿಗ್ತವೆ. ಈ ರೀತಿಯಾಗಿ ಬಸವಣ್ಣನವರ ದೃಷ್ಟಿ ಏನಿತ್ತಂದರೆ ಪರುಷ ಇತ್ತು ಅಂತಾರೆ. ಅವರು ಯಾರನ್ನು ನೋಡಿದ್ರೋ ಅವರನ್ನು ಸಂಪೂರ್ಣ ಅವ್ರ ದೋಷಗಳನ್ನು ನಿವಾರಣೆ ಮಾಡಿ ಅವರನ್ನು ತನ್ನಂತೆ ಮಾಡಿಕೊಳ್ಳುವಂತಹ, ಅಂದರೆ ಶುದ್ಧೀಕರಣ ಮಾಡುವಂಥ ಶಕ್ತಿ BASAVANNA ದೃಷ್ಟಿಯಲ್ಲಿ ಇದೆ ಮಡಿವಾಳ ಮಾಚಿದೇವರು ಹೇಳ್ತಾರೆ. ನೋಡಿ, ಬಸವಣ್ಣವ್ರ ಮನೆಗೆ ಒಬ್ಬ ಕಳ್ಳ ಬಂದ, ಉದಾಹರಣೆ ಸಿಗ್ತದೆ ನಮಗೆ. ಕಳ್ಳ ಬಂದ ಕೂಡಲೇ ಮನೆಯಾಗ ಬಂದು ತಾಯಿಯವರ ಒಂದು ವಸ್ತುವನ್ನು ಮಾಂಗಲ್ಯಕ್ಕೆ ಕೈ ಹಾಕಿದ್ದ. ಎತ್ತರಗೊಂಡ ಮಹಾತಾಯಿ ನೀಲಾಂಬಿಕೆ ಕಳ್ಳ ಬಂದ ಅಂತ ಕಿರ್ಚಿದ ಕೂಡಲೇ ಬಸವಣ್ಣ ಎತ್ ಎತ್ತರ ಆದರು. ಕಳ್ಳ ಓಡಿ ಹೋಗಿದ್ದ. ದ್ವಾರಪಾಲಕ ಹಿಡ್ಕೊಂಡು ತಂದರು, ಮಹಾಗುರುವೇ ಕಳ್ಳ ಬಂದಿದ್ದಾನೆ ಅಂತ. ಇವನಿಗೆ ಪನಿಷ್ಮೆಂಟ್ ಅಂದರೆ ಶಿಕ್ಷಾ ಕೊಡಬೇಕು. ಮಹಾಮಂತ್ರಿಗಳ ಮನೆಗೆ, ಮಹಾಯೋಗಿಯ ಮನೆಗೆ ಕಳ್ಳತನಕ್ಕೆ ಬಂದಾನೆ ಮಹಾಮನೆ ಒಳಗಂದ್ರೆ ಇದು ಸಾಮಾನ್ಯ ಅಪರಾಧ ಅಲ್ಲ ಅಂತೆಲ್ಲ ದ್ವಾರಪಾಲಕರು ಹೇಳ್ತಾರೆ. ಆಗ ಮಹಾಗುರು ಬಸವಣ್ಣವ್ರು ಏನಂತಾರೆ, ಕಳ್ಳದ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರು ಇಲ್ಲ ಅನ್ನುವಂಥ ಮಾತು. ಏ ನನಗೆ ಬೇಕು ಅಂತ ತಿಳ್ಕೊಂಡು ಪ್ರಜೆಗಳಿಗೆ ಇನ್ನೊಬ್ಬರಿಗೆ ಬೇಕಾಗೋದಕ್ಕಿಂತ ಹೆಚ್ಚು ಸಂಪತ್ತು ನಾನು ಸಂಗ್ರಹ ಮಾಡಿ ಇಟ್ಕೊಂಡೀನಿ ಅಂತ ಅನ್ನಿಸ್ತದ ನನ್ನ ನನಗೆ ನನಗೆ ಗೊತ್ತಿಲ್ಲದೇ ಒಂದಿಷ್ಟು ಏನೋ ಸಂಗ್ರಹ ಆಗಿದೆ, ಅದು ಅವ ಇಲ್ಲದವ ಬಂದಾನ. ಮೊದಲು ನಾನು ಕಳ್ಳ, ತನ್ನ ಮೇಲೆ ಹಾಕೋತಾರೆ, ನಾನು ಕಳ್ಳ, ಆದ್ದರಿಂದ ಇವಾಗ ಕಳ್ಳ ಅಲ್ಲಪ್ಪ, ಇಲ್ಲದಕ್ಕೆ ಬಂದಾನ, ಅದಕ್ಕಾಗಿ ಅವನಿಗೆ ಕೂಡಲ ಸಂಗನೇವ, ಅವ ಮನುಷ್ಯನಲ್ಲ, ನನಗೇನೋ ಪಾಠ ಹೇಳಕ್ಕೆ ಬಂದಾನೆ, ಸಂಗ್ರಹಿಸಿ ಇಟ್ಕೊಳ್ಬಾರ್ದು ಅಂತ ಹೇಳಕ್ಕೆ ಬಂದಾನೆ ಅಂತ ತಿಳಿದು ಅವ್ರಿಗೆ ಗೊತ್ತಿತ್ತು ಕಳ್ಳ ಅನ್ನೋದು ಗೊತ್ತಿದ್ದು ಕೂಡ ಬರೀ ಭಾವುಕರಾಗಿ ಹೇಳಲಿಲ್ಲ ಮಹಾಗುರು ಬಸವಣ್ಣವರು. ಭಾಳ ಜನ ತಿಳ್ಕೊಬೋದು BASAVANNA ತಿಳಿದಿಲ್ಲೇನೋ ಅಂತ. ಅವರು ಮಹಾನ್ ತ್ರಿಕಾಲ ಜ್ಞಾನಿಗಳು.
ಹಿಂದೂ ಮುಂದು ಇಂದು ಮೂರರ ಕಾಲದ ಜ್ಞಾನವುಳ್ಳಂಥ ತ್ರಿಕಾಲ ಜ್ಞಾನಿಗಳು ಮಹಾಗುರು ಬಸವಣ್ಣವರು. ಅವನು ಕಳ್ಳ ಅಂತ ಗೊತ್ತು, ಕಳ್ಳತನಕ್ಕೆ ಬಂದಿದ್ದು ಗೊತ್ತು, ನಮ್ಮ ಕದಿ ಕದ್ದಾನ ಅನ್ನೋದು ಗೊತ್ತು. ಆದರೆ ಅವನನ್ನು ಪರಿವರ್ತನೆ ಮಾಡಬೇಕಾಗಿತ್ತು. ತಮ್ಮ ಪವಿತ್ರ ದೃಷ್ಟಿಯಿಂದ ಆತನನ್ನು ಕಣ್ಣು ತುಂಬ ನೋಡ್ತಾರೆ, ನೋಡಿ ಅಂತಾರೆ, ತನ್ನ ಮೇಲೆ ಹಾಕೋತಾರೆ, ನಾನೇ ಸಂಗ್ರಹ ಮಾಡಿಕೊಟ್ಟು ಇಟ್ಕೊಂಡಿನಪ್ಪ ಸಂಪತ್ತು, ಅದಕ್ಕಾಗಿ ನನಗೆ ಪಾಠ ಹೇಳಲಿಕ್ಕೆ ಕೂಡಲ ಸಂಗಯ್ಯನೇ ಈ ರೂಪದಿಂದ ಬಂದಿದ್ದಾನೆ. ಕಳ್ಳನ ಮನೆಗೊಬ್ಬ ಬಲುಗಾಳ ಬಂದರೆ ಕೂಡಲ ಸಂಗಯ್ಯನಲ್ಲದೆ ಬೇರಾರು ಇಲ್ಲ, ಅದಕ್ಕೆ ಬೇರೆ ಇಲ್ಲ, ಇವನು ಸಾಕ್ಷಾತ್ ದೇವರೇ ಅದನಪ್ಪ ಅನ್ನುವಂಥ ಮಾತು ಮಹಾಗುರು ಬಸವಣ್ಣವರು ಹೇಳಿ ಅವನ ದೃಷ್ಟಿಸಿ ನೋಡ್ತಾರೆ. ನೋಡಿದ ಕೂಡಲೇ ಏನಾಗ್ತದಂದ್ರೆ ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಅದಕ್ಕೆ ಮಡಿವಾಳ ಮಾಚಿದೇವರು ಹೇಳೋದು BASAVANNA ನ ದೃಷ್ಟಿ ಪರುಷ. ಅವನು ಒಮ್ಮೆಲೆ ಇಂಥ ಮಹಾಪುರುಷ, ಇಂಥ ಮಹಾಯೋಗಿ, ಇಂಥ ಮಹಾಗುರು, ವಿಶ್ವಗುರು, ಲೋಕಗುರು ಅಂತ ಸಾಕ್ಷಾತ್ ಶಿವನೇ BASAVANNAನಾಗಿ ಬಂದರೆ ಅನ್ನುವಂಥ ಲೋಕದ ಜನತೆಯ ಹೃದಯದಲ್ಲಿ ಪೂಜ್ಯನಾಗಿರುವಂಥ ಮಹಾಗುರು BASAVANNA ನನ್ನಂಥ ಒಬ್ಬ ದುಷ್ಟನಿಗೆ, ಕಳ್ಳನಿಗೆ ಸಂಗಮನಾಥ ಅಂತಾರಲ್ಲಪ್ಪೋ, ಇವು ನಿಜವಾಗಲೂ ದೇವರು ಅಂತೇಳಿ ಶರಣಾಗ್ತಾನೆ. ಶರಣಾಗಿ ನನ್ನನ್ನು ಕ್ಷಮಿಸು ದೇವರೇ, ನಾನು ಅಪರಾಧ ಮಾಡೀನಿ ಅಂತ. ಇಲ್ಲ ಇಲ್ಲ, ನೀನು ಅಪರಾಧ ಮಾಡಿಲ್ಲಪ್ಪ, ಇಲ್ಲ ನಾನು ತಪ್ಪು ಮಾಡೀನಿ, ಕ್ಷಮಿಸಿ ಅಂತೇಳಿ ಶರಣಾಗ್ತಾನೆ. ಆಗ ಅವನಿಗೆ ತನ್ನ ಮಹಾಮನೆಯಲ್ಲಿ ಒಂದು ಸೇವಕನಾಗಿ ಇಟ್ಕೊಳ್ತಾರೆ. ಅವು ಬದಲಾವಣೆಯಾಗಿ ಶರಣರ ಸಂಘದಲ್ಲಿ ಬಂದು ಸೇರ್ಕೊಂಡುಬಿಟ್ಟ. ಶರಣ ಸಂಘದಲ್ಲಿ ತಾನೊಬ್ಬನಾದ. ಇದು ಬಸವಣ್ಣವರ ದೃಷ್ಟಿ ಪುರುಷ. ಮಡಿವಾಳ ಮಾಚಿದೇವರು ಹೇಳ್ತಾರೆ, BASAVANNAನ ದೃಷ್ಟಿ ಪರುಷ. ನೋಡಿ, ಚೋರ ಚಿಕ್ಕಯ್ಯ ಅಂಥೇಳಿ ಒಬ್ಬನು ಬರ್ತಾನೆ ಬಸವಣ್ಣವ್ರ ಕೊಲೆ ಮಾಡ್ಲಿಕ್ಕಂಥೇಳಿ. ಕೊಲೆ ಮಾಡೋಕ್ಕೆ ಬಂದಿದ್ದಾವ. ಅಷ್ಟೈದಿ ಬಸವಣ್ಣವರ ಪವಿತ್ರ ದೃಷ್ಟಿಗೆ ದೃಷ್ಟಿಯ ಸ್ಪರ್ಶ ಅವನು ಆದ ಕೂಡಲೇ ಅವನ ಮನಸ್ಸು ಪದ ಪರಿವರ್ತನೆ ಆಯಿತು. ಅವನ ಕೈ ಕಾಲೆಲ್ಲವೂ ತಂಪಾದವು. ತಲೆ ಒಳಗಿರುವಂಥ ಸಿಟ್ಟು, ದ್ವೇಷ ಏನಿತ್ತು, ಕ್ರೋಧ ಎಲ್ಲವೂ ಒಳಗೆ ಹೋತು. ಒಮ್ಮೆಲೆ ಶರಣಾದ. ಅವನೇ ಚೋರ ಚಿಕ್ಕಯ್ಯ ಹೋಗಿ ನಿಜಲಿಂಗ ಚಿಕ್ಕಯ್ಯ ಅಂತ ದೊಡ್ಡ ಶರಣರಾದ ಮುಂದೆ ನಿಜಲಿಂಗ ಚಿಕ್ಕಯ್ಯ ದೃಷ್ಟಿ ಪರುಷ. ಇಂಥವು ನೂರಾರು ಸಾವಿರಾರು ಜನರು ಬಸವ ಮಹಾಗುರುವಿನ ದೃಷ್ಟಿಯಿಂದ ಅವರು ಪರಿವರ್ತನೆ ಆಗಿದ್ದಾರೆ. ಲೋಕ ತಿಳ್ಕೊಬೇಕು ಇವತ್ತು. ಸುಮ್ಮನೆ ಹನ್ನೆರಡು ಶತಮಾನದಲ್ಲಿ ಅಷ್ಟು ಹ್ಯಾಂಗೆ ಬೆಳೀತದೆ ರೀ? ಅವತ್ತು ಮೀಡಿಯಾಗಳಿದ್ದಿಲ್ಲ, ಟಿ ವಿ ಮಾಧ್ಯಮಗಳಿದ್ದಿಲ್ಲ, ಪತ್ರಿಕೆಗಳು ಇದ್ದಿಲ್ಲ, ಯಾವುದೇ ಸಮಾಚಾರವನ್ನು ಬಿತ್ತರಿಸುವಂಥ ಯಾವ ಮಾಧ್ಯಮಗಳು ಇರಲಿಲ್ಲ, ಯಾವ ವಾಹನಗಳು ಇರಲಿಲ್ಲ. ಕಾಶ್ಮೀರದಿಂದ ಇಲ್ಲಿವರೆಗೆ ಬರ್ತಾರೆ, ಅಫ್ಘಾನಿಸ್ತಾನದಿಂದ ಇಲ್ಲಿಗೆ ಬರ್ತಾರೆ, ತಮಿಳ್ನಾಡಿಂದ ಇಲ್ಲಿಗೆ ಬರ್ತಾರೆ ಕಲ್ಯಾಣಕ್ಕಂದ್ರೆ ಸುಮ್ಮನೆ ಬರ್ತಾರಾ?
ಇಂಥ ಅನೇಕ ಮಹಾಗುರು ಬಸವೇಶ್ವರರ ದೈವಿ ಸ್ವರೂಪಕ್ಕೆ ಅವರೆಲ್ಲ ಶರಣಾಗಿದ್ದರು. ನಾವು ಇವತ್ತು ವೈಚಾರಿಕ ಯುಗದ ಏನೇನೋ ಹೇಳ್ಬೋದು, ಆದ್ರೆ ಹಾಗಲ್ಲ. ಬಸವಣ್ಣವರು ನಿಜವಾಗಲೂ ಮಹಾನ್ ಪುರುಷರು, ದೈವಿ ಪುರುಷರಿದ್ದರು ಅನ್ನುವುದು ನಮ್ಮ ದೇಶ, ನಮ್ಮ ಜನತೆ ಅರ್ಥ ಮಾಡಿಕೊಳ್ಬೇಕು. ಅವರವರು ತಿಳಿದಂಗೆ ಅವರವರು ಮಾತಾಡ್ತಾರೆ. ಸಾಮಾಜಿಕ ಕ್ರಾಂತಿಕಾರರು ಹೌದು, ಸಮಾಜ ಸುಧಾರಕರು ಹೌದು, ರಾಜನೀತಿಜ್ಞರು ಹೌದು, ದೊಡ್ಡ ಸಾಹಿತಿಯು ಹೌದು, ದೊಡ್ಡ ವಿದ್ವಾಂಸರು ಹೌದು, ಮಹಾ ತಪಸ್ವಿ ಹೌದು, ಮಹಾಯೋಗಿಯು ಹೌದು, ಆಮೇಲೆ ಮಹಾವಿಶ್ವಗುರುನೂ ಹೌದು. ಎಲ್ಲ ಲಕ್ಷಣಗಳು ಏಕಕಾಲಕ್ಕೆ ಒಬ್ಬರಲ್ಲಿ ಇರ್ತವಂದರೆ ಅದು ಸಾಮಾನ್ಯ ಲಿಂಗವಲ್ಲ ಬಸವಣ್ಣವರು. ಈ ಥರ ಅವರವ್ರು ಏನು ಬೇಕೋ ನೋಡ್ಕೊ. ದೊಡ್ಡ ಅರ್ಥಶಾಸ್ತ್ರಜ್ಞ ನೋಡ್ತಾರೆ, ರಾಜಶಾಸ್ತ್ರಜ್ಞ ಅಂತ ನೋಡ್ತಾರೆ, ಸಮಾಜ ವಿಜ್ಞಾನಿ, ಸಮಾಜ ಸುಧಾರಕ, ಸಮಾಜಶಾಸ್ತ್ರಜ್ಞ ಅಂತ ನೋಡ್ತಾರೆ. ನೋಡೋರು ಒಂದೊಂದು ಪಾರ್ಟ್ ಅಷ್ಟೇ, ಅವು ಇದನ್ನು ಖರೇನೇ. ಆ ಒಂದೊಂದು ಪಾರ್ಟ್ ಒಂದೊಂದು ಮುಖ ಹಿಡ್ಕೊಂಡು ಹೋಗೋದಕ್ಕಿಂತಲೂ ಸಮಗ್ರ ಬಸವ ದರ್ಶನ, ಸಮಗ್ರ ಬಸವಣ್ಣವರ ಜೀವನವನ್ನು ನೋಡಿದಾಗ ಅವರು ಬಹಳ ಅದ್ಭುತವಾದಂಥ ಒಂದು ನಿಲುವು. ನಮ್ಮಂಥ ಸಣ್ಣ ಸಣ್ಣ ಬುದ್ಧಿಗೆ ನಿಲ್ಕಲ್ಲ ಅದು. ಶರಣರು ಹೇಳಿದ ನಾವು ನೋಡಿ ಆನಂದ ಪಡಬೇಕಷ್ಟೇ. ಹೀಗೆ ಕಳ್ಳನನ್ನು, ಕೊಲೆಗಡಕನನ್ನು ಅವರು ತಮ್ಮ ಪವಿತ್ರ ದೃಷ್ಟಿಯಿಂದ ಅವರು ಮಹಾಶರಣರಾಗಿ ಮಾಡುವಂಥ ದೃಷ್ಟಿ ಪರುಷ ಹೊಂದಿದ್ರು ಅನ್ನುವಂಥದ್ದು ಮಡಿವಾಳ ಮಾಚಿದೇವರ ಒಂದು ನಿಲುವಾಗಿದೆ. BASAVANNA ನ ದೃಷ್ಟಿ ಪರುಷ, BASAVANNA ನ ಹಸ್ತ ಪರುಷ. ನೋಡಿ, ಬಸವಣ್ಣವ್ರದ್ದು ಕೈ ಕೂಡ ಪರುಷ ಇತ್ತು. ಯಾವುದು ಯಾರನ್ನು ಅವ್ರ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತಿದ್ರು, ಅವ್ರ ಮನಸ್ಸನ್ನು ಪರಿವರ್ತನೆ ಮಾಡ್ತಿದ್ರು. ಅವರಲ್ಲಿರುವಂಥ ಕಳ್ಳ ಸುಳ್ಳ ಅಲ್ಲದ ಗುಣಗಳೆಲ್ಲವೂ ನಾಶ ಹೋಗ್ತಿದ್ವು. ಅಂಥ ಮಹಾಗುರು ಬಸವೇಶ್ವರರು ದೃಷ್ಟಿ ಕೂಡ ಪವಿ ಪರುಷ ಆಗಿತ್ತು, ಹಸ್ತ ಕೂಡ ಪರುಷ ಆಗಿತ್ತು. ಅವರು ಪರುಷಕಟ್ಟೆ ಮೇಲೆ ಕೂತ್ಕೊಂಡು ಬಡಬಗ್ಗರಿಗೆ ದಾನ ಮಾಡ್ತಕ್ಕಂಥದ್ದು, ಅಂದರೆ ದಾಸೋಹ ಮಾಡುವಂಥದ್ದು, ಅಥವಾ ಅವರು ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಒಂದು ಸ್ಥಾನ ಅದು ಪುರುಷಕಟ್ಟೆ ಈಗಿದ್ದಿದ್ದು. ಏನು ಮಾಡೋದು, ಪರುಷಕಟ್ಟೆ ಹಾಗಾಗಿದೆ ನೋಡಬೇಕು. ಸಣ್ಣ ಮನಸ್ಸುಗಳೆಲ್ಲ ಬಂತು, ಮಲಿನ ಮನಸ್ಸುಗಳೆಲ್ಲ ಬಂತು, ಅದನ್ನು ಮಲಿನ ಮಾಡಿಬಿಟ್ಟಾವು. ಆದ್ರೆ ಆ ಸ್ಥಳ ಎಂಥದ್ದಿತ್ತು ಅಂದರೆ ಅಲ್ಲಿ ಮಹಾಗುರು ಬಸವಣ್ಣವರು ಕೂತ್ಕೊಂಡು ಜನರ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು, ಅವರು ಸಾಮಾಜಿಕ ಸಮಸ್ಯೆ ಇರ್ಬೋದು, ಬಡತನ ಸಮಸ್ಯೆ ಇರ್ಬೋದು, ಆಮೇಲೆ ಆಧ್ಯಾತ್ಮಿಕ ಚಿಂತನೆ ಸಮಸ್ಯೆ ಇರ್ಬೋದು, ಯೋಗದ ಇರ್ಬೋದು, ಆಮೇಲೆ ಯಾವುದೋ ಒಂದು ಕಷ್ಟ ದುಃಖ ಇದ್ದರೂ ಕೂಡ ಅಲ್ಲಿ ಕೂತು ಬಸವಣ್ಣವರು ಅದನ್ನೆಲ್ಲ ಪರಿಹರಿಸ್ತಿದ್ರು. ಅದಕ್ಕೆ ಪುರುಷ ಕಟ್ಟೆ ಅಂತ ಕರೆದರು. ಪಂಚಪುರುಷ ಮೂರ್ತಿ BASAVANNA ಅಂತ ಅನೇಕ ಶರಣರು ವಚನಗಳು ಹಾಡಿಕೊಂಡಾರ. ಪಂಚಪುರುಷ ಮೂರ್ತಿ, ಅವರ ಇಂದ್ರಿಯಗಳೆಲ್ಲವೂ ಪರಿಶುದ್ಧವಾಗಿದ್ದವು. ನೋಡಿ, ಪಂಚಪುರುಷ ಮಡಿವಾಳ ಮಾಸಿದ್ರು ಹೇಳುವಂಥ. ಹೀಗೆ ಆ ಒಂದು ರೀತಿಯಿಂದ ಹಸ್ತ ಕೂಡ ಪುರುಷ ಇತ್ತು. ಬಾರಪ್ಪ ಅಂತ ಮುಟ್ಟಿದ್ರು ಸಾಕು, ಅವನು ಅವಗುಣ ಹೋಗುವಂಥ ಶಕ್ತಿ ಬಸವಣ್ಣ ಗಳಿಸಿದ್ರು. ಅಂಥ ಒಂದು ಮಹಾಗುರು ಬಸವಣ್ಣ, ಬಸವಣ್ಣ ಹಸ್ತ ಪುರುಷ. BASAVANNA ನ ನಡೆ ಪರುಷ, ಬಸವಣ್ಣವರ ನುಡಿ ಪರುಷ. ಮಡಿವಾಳ ಮಾಚಿದೇವರು ಹೇಳುವ ಮಾತಿದು. ಬಸವಣ್ಣನ ಮನ ಪರುಷ. ಸಂಕಲ್ಪ ಮಾತರಿಂದ ಕೂಡ ಎಷ್ಟೋ ಜನರ ಕಷ್ಟಗಳು ದೂರ ಮಾಡುವಂಥ ಶಕ್ತಿ ಮಹಾಗುರು ಬಸವೇಶ್ವರಿಗಿತ್ತು. ಮನ ಪರುಷ ಅಂತಾರೆ. ಮನಸ್ಸಿನ ಒಬ್ಬ ಕಷ್ಟದ ವ್ಯಕ್ತಿ ಬಂದ ಅಂದರೆ ಅವರ ಕಷ್ಟವನ್ನು ತನ್ನ ಮನಸ್ಸಿನ ಸಂಕಲ್ಪದ ಮೂಲಕವಾಗಿ ದೂರ ಮಾಡುವಂಥ ಮಹಾತ್ಮರದಾರ. ದೃಷ್ಟಿ, ಹಸ್ತ, ನಡೆ, ನುಡಿ ಎಲ್ಲವೂ ಪರಿಶುದ್ಧವಾಗಿತ್ತು. ಅದಕ್ಕೆ ಪರುಷ ಅಂತಾರೆ. ಆ ಪರುಷ, ನುಡಿ ಕೂಡ ಪರುಷ. ಯಾಕೆ ನುಡಿ ಪರುಷ ಆಗ್ತದಂದರೆ, ಮಾ ಯಾರೇ ಆಗಲಿ ಸಾಮಾನ್ಯರು ಕೂಡ ಇವತ್ತು ನಾವು ಧಾರ್ಮಿಕ ಹೆಸರು ಮೇಲೆ ಬರ್ತಾ ಇದ್ದೀವಪ್ಪ. ಧಾರ್ಮಿಕತೆ ಭಾಳ ದೊಡ್ಡದಂದ್ರೆ ಏನು ಅಂದರೆ ಎಲ್ಲ ನಡೆ ನುಡಿಗೆ ಬಿಟ್ಟು ಏನು ನಡ್ತೈತಿ ಈಗ? ಈಗ ಆಧುನಿಕ ಕಾಲದೊಳಗೆ ದುಡ್ಡು ಗಳಿಸ್ಬೇಕು, ಸಂಪತ್ತು ಗಳಿಸ್ಬೇಕು, ದೊಡ್ಡ ಗಾಡಿ ಇಡಬೇಕು, ದೊಡ್ಡ ಬಂಗ್ಲೆ ಕಟ್ಟಬೇಕು, ದೊಡ್ಡ ಮಠ ಕಟ್ಟಬೇಕು, ರಾಜಕೀಯ ನಾಯಕರ ಬೆಂಬಲ ಗಳಿಸ್ಬೇಕು, ದೊಡ್ಡ ಸ್ವಾಮಿ ಆದ್ರಪ್ಪ, ದೊಡ್ಡ ಗುರು ಆದರು, ಹಿಂಗಾಗಿದೆ ಈಗ. ಇದು ಅಲ್ಲ, ನಡೆ ಶುದ್ಧಿರಬೇಕು, ನುಡಿ ಶುದ್ಧ ಇರಬೇಕು, ಮಾತು ಶುದ್ಧ ಇರಬೇಕು, ಸುಳ್ಳು ಹೇಳಬಾರ್ದು ಮಾತಿನಲ್ಲಿ. ಆಗ ನುಡಿ ಪರುಷ ಆಯ್ತದ. ಹನ್ನೆರಡು ವರ್ಷದವರೆಗೆ ನಾವು ಒಂದೇ ಸುಳ್ಳು ಹೇಳದೆ, ಒಂದೇ ಕೆಟ್ಟ ಮಾತಾಡದೆ, ಒಂದೇ ಅಶ್ಲೀಲ ಶಬ್ದ ಆಡದೆ ಇದ್ದರೆ ಇಂಥ ಯಾವುದೇ ಅಪಶಬ್ದಗಳೇನು ಬರ್ತಾವಲ್ಲ, ಅಪಶಬ್ದಗಳು, ಕೀಳು ನುಡಿಗಳು, ಕಠೋರ ನುಡಿಗಳು, ಅಶ್ಲೀಲ ನುಡಿಗಳು ನಮ್ಮ ಮಾತಿನಲ್ಲಿ ಬರದೇ ಇದ್ದಾಗ ಈ ಮಾತು ಪರುಷ ಆಗ್ತದೆ, ಮಾತು ಮಂತ್ರ ಆಗ್ತದೆ, ಮಾತು ವಾಕ್ ಸಿದ್ಧಿ ಅಂತಾರೆ ಅದಕ್ಕೆ. ಅಂಥವ್ರು ಮಾತಾಡಿದರೆ ಇನ್ನೊಬ್ಬನ ಮೇಲೆ ಪರಿಣಾಮ ಆಗ್ತದೆ, ಆ ಮಾತಿನ ದೈವಿ ಶಕ್ತಿ ಬಂದ್ಬಿಡುತ್ತೆ. ಮಾತೆಂಬುದು ಜ್ಯೋತಿರ್ಲಿಂಗ ಅದಕ್ಕೆ ಕರೀತಾರೆ ನಮ್ಮ ಶರಣರು. ಈ ದೃಷ್ಟಿಯಿಂದ ಮಾತು ಕೂಡ ಶುದ್ಧ ಬಸವಣ್ಣವ್ರದ್ದು. ಮನಶುದ್ಧ, ಮನಸ್ಸು ಕೂಡ ಭಾಳ ಶುದ್ಧ ಇತ್ತು. ಸತ್ ಸಂಕಲ್ಪ, ಬಸವಣ್ಣವರು ಯಾವ ಸಂಕಲ್ಪ ಮಾಡ್ತಾರೋ ಅದೆಲ್ಲವೂ ಕೂಡ ಸತ್ಸಂಕಲ್ಪ ಈಡೇರ್ತಿತ್ತಂತ. ಸಂಕಲ್ಪ ಮಾತ್ರದಿಂದ ಎಷ್ಟೋ ಪರಿಹಾರ, ಇವು ಇಂಥವ್ರಿಗೆ ಒಳ್ಳೇದಾಗಲಿ ಅಂತ ಅವ್ರು ಒಂದು ವೇಳೆ ಸಂಕಲ್ಪ ಮಾಡಿದರೆ ಅವು ದೂರ ಆಗುವಂಥ ಒಂದು ಮನ ಪರುಷ ಆಗಿತ್ತು ಮಹಾಗುರು ಬಸವಣ್ಣವರು. ಆನಂತರ ಭಾವಪುರುಷ, ಬಸವಣ್ಣವ್ರ ಭಾವ ಕೂಡ ಪರುಷ ಇತ್ತು. ಅವ್ರು ಏನು ಬಯಸ್ತಿದ್ರೋ, ಯಾರಿಗೇನೇ ಆಗಲಿ ಒಳ್ಳೇದಾಗಲಿ ಅಂತ, ಅದು ಒಳ್ಳೇದಾಗ್ತಿತ್ತು. ಭಾವಪುರುಷ ಅಂತಾರೆ. ಸಂತೃಪ್ತ ಬದುಕು ಮಹಾಗುರು ಬಸವಣ್ಣವ್ರದ್ದು ಇತ್ತು. ಇದು ಮಡಿವಾಳ ಮಾಚಿದೇವರು ಬಸವಣ್ಣವ್ರ ಕುರಿತು ವರ್ಣನೆ ಮಾಡ್ತಾ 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 ಮುಂದೇನಂತಾರೆ, ಅವರು ಪ್ರಸಾದಿ ಸ್ಥಳದ ನಿಲುವು, ಇದು ಪ್ರಸಾದಿ ಸ್ಥಳದ ನಿಲುವು. ತನುಮನ ಧನವ ನಿವೇದಿಸಿದಾತ BASAVANNA ಅಂತಾರೆ. ಇದೇ ಮಾತಿನ ಮುಂದಿನ ಸಾಲಿನಲ್ಲಿ. ಹಿಂಗೆ ಯಾಕಾದರೂ BASAVANNA ಅಂದರೆ, ತನುಮನ ಧನವ ನಿವೇದಿಸಿದಾತ BASAVANNA. ತನು ಪರಮಾತ್ಮನಿಗೆ ಕೊಟ್ಟರು, ಮನಸ್ಸು ಆ ದೇವನಿಗೆ ನೀಡಿದರು, ಆಮೇಲೆ ಧನ ಕೂಡ ಗುರುಲಿಂಗ ಜಂಗಮದ ಸಮಾಜದ ಏಳಿಗೆಗಾಗಿ ಸವೆಸಿದರು. ಹೀಗಾಗಿ ತನುಮನ ಧನವ ನಿವೇದಿಸಿದಾತ BASAVANNA. ನೋಡಿ, ಈ ಮೂರು ನಿವೇದಿಸಿದಾಗಲೇ ತ್ರಿವಿಧ ದಾಸೋಹ ಆಗ್ತಾರೆ. ಈಗ ಚಂದಪಟ್ಟಿ ಮಾಡಿ ಮಾಡೋದು, ಊಟ ಹಾಕೋದು ದಾಸೋಹ ಅಲ್ಲ.
ದಾಸೋಹ ಅಂದ್ರೆ ಉಳ್ಳಾಕ ನೀಡೋದು ಅಂತ ತಿಳ್ಕೊಂಡಾರೆ ಭಾಳ ಮಂದಿ. ಯಾರ್ದೋ ಬರೀ ಚಂದ ಮಾಡೋದು, ಯಾರ್ದೋ ಹತ್ತಿರ ಚಂದ ಮಾಡೋದು, ಉಸುಲಿ ಮಾಡ್ಕೊಂಡು ಬರೋದು, ಲಂಚ ರುಸೋತು ತಿಂದವ್ರ ಹತ್ತಿರ ದುಡ್ಡು ತರೋದು, ಆ ದುಡ್ಡು ತಂದು ದಾಸೋಹ ಮಾಡೋದು, ಇದು ಯಾವ ದಾಸೋಹ ಅಲ್ಲ. ದಾಸೋಹ ಅಂದ್ರೆ ಏನು? ತನು ಮನ ಧನ ಮೂರನ್ನು ಕೂಡ ನಿರ್ವಂಚನೆಯಿಂದ ದೇವನಿಗೆ ಸಮರ್ಪಣೆ ಮಾಡುವಂಥದ್ದು. ನಿನ್ನದು ನಿನಗೆ ಕೊಡ್ತಾ ಇದ್ದೀನಿ ಅನ್ನೋದಕ್ಕೆ ದಾಸೋಹ ಅಂತಾರೆ. ಅಲ್ಲಿ ನಾನು ಅನ್ನೋದಿಲ್ಲ. ಯಾರಿಗಂದ್ರೆ ಅವ್ರಿಗೆ ತ್ರಿವಿಧ ದಾಸೋಹ ಅಂತ ಬರ್ಕೋತಾರಪ್ಪ. ಏನು ತ್ರಿವಿಧ ದಾಸೋಹ ಈ ಕಾಲಕ್ಕೆ ಸಿಗ್ತಾರೇನ್ರಿ? ಯಾರು ಯಾರು ಸಿಗೋದೇ ಇಲ್ಲ, ಸಾಧ್ಯವೂ ಇಲ್ಲ ಅದು. ತ್ರಿವಿಧ ದಾಸೋಹ ಸಿಗೋದಿಲ್ಲ. ಕೆಲವು ದಾನಿಗಳು ಸಿಗ್ಬೋದು, ದಾಸೋಹ ಸಿಗೋದಿಲ್ಲ. ದಾಸೋಹ ಅಂದರೆ ನಾನು ಅನ್ನೋದನ್ನು ಅಳದಂಥ ನಿಲುವು. ಈ ಒಂದು ದೃಷ್ಟಿಯಿಂದ ಮಹಾಗುರು ಬಸವಣ್ಣವರು ತನುಮನ ಧನವ ನಿವೇದಿಸಿದಾತ BASAVANNA ಮಡಿವಾಳ ಮಾಚಿದರು ಅವ್ರ ನಿಲುವನ್ನು ವರ್ಣನೆ ಮಾಡ್ತಾರೆ. ಆಮೇಲೆ ಮುಂದಿನಂತಾರೆ BASAVANNA ನ ನೆನೆಯುವುದೇ ಲಿಂಗಾರ್ಚನೆ. ಬಸವ ಬಸವ ಅಂತ ನೆನೆಯುವುದೇ ಅದು ಲಿಂಗಾರ್ಚನೆ, ದೇವರ ಪೂಜೆ. ಅದಕ್ಕೆ ಬಿಟ್ಟು ಮತ್ತೊಂದು ಪೂಜೆ ನನಗಿಲ್ಲ. BASAVANNA ನ ನೆನೆಯುವುದೇ ಕಲ್ಯಾಣವೆನಗೆ. ನನ್ನ ಕಲ್ಯಾಣ ಆಗಬೇಕಾಯ್ತು ಅಂದರೆ, ನನ್ನ ಕಲ್ಯಾಣ ಲೋಕ ಕಲ್ಯಾಣ ಆಗಬೇಕಾದ್ರೆ BASAVANNA ನ ನೆನೆಯುವುದೇ ಕಲ್ಯಾಣ, ಮಂಗಲಮಯ ಅದು. BASAVANNA ನ ನೆನೆಯುವುದೇ ಲಿಂಗಾರ್ಚನೆ, BASAVANNA ನೆನೆಯುವುದೇ ಕಲ್ಯಾಣವೆನಗೆ. ಹಾಂ, BASAVANNA ನ ನೆನೆಯುವುದೇ ಮುಕ್ತಿ, ಮೋ ಮೋಕ್ಷ, ಲಿಂಗಾಂಗ ಸಾಮರಸ್ಯ, ಪರಮಪದ, ಪರತತ್ವ ಎಲ್ಲವೂ ಅದೇ. BASAVANNA ನೆನೆಯುವುದೇ ಪರತತ್ವ ಎಲ್ಲವೂ ಅಂತಾರೆ ಮಡಿವಾಳ ಮಾಚಿದರು. ಕೊನೆಗೆ ಅಂತಾರೆ, ನಿಮ್ಮ ಸಂಗನ BASAVANNA ಇಂತಪ್ಪ ಮಹಿಮನಯ್ಯ, ಇಂತಪ್ಪ ಮಹಾಮಹಿಮನಯ್ಯ, ಕಲಿ ದೇವರ ದೇವಾ ನಿಮ್ಮ ಸಂಗನ BASAVANNA ಇಂತಪ್ಪ ಮಹಾಮಹಿಮನಯ್ಯ, ಇಂಥ ಮಹಾಪುರುಷ ಅಂತ ಮಹಾಗುರು ಬಸವರನ್ನು ಕುರಿತು ಅವರು ಪ್ರಸಾದಿ ಸ್ಥಳದ ನಿಲುವನ್ನು ಮಡಿವಾಳ ಮಾಚಿದೇವರು ಇಲ್ಲಿ ಬಣ್ಣನೆ ಮಾಡ್ತಾರೆ. ಇದು ಪ್ರಸಾದ ಸ್ಥಳದ ನಿಲುವು ಬಸವಣ್ಣವ್ರದ್ದು. ಹೀಗೆ ಹೇಳಿದುಕೊಳ್ಳಿ ಬಸವಣ್ಣವರು ಸುಮ್ಮನೆ ಕೂತ್ರ ಇಲ್ಲ. ಅವರು ಮಡಿವಾಳ ಮಾಚಿದೇವು ಅಂದರೆ ಏನು, ಅವರು ಎಂಥ ಪ್ರಸಾದಿ, ಎಂಥ ಪವಿತ್ರವಾದ ಪ್ರಸನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಾರೆ ಅನ್ನೋದನ್ನು ಮಹಾಗುರು ಬಸವಣ್ಣವರು ಹೇಳ್ತಾರೆ. ಮಡಿವಾಳ ಮಾಚಿದೇವ ಬರೀ ನನ್ನನ್ನು ಹೇಳಬೇಡಪ್ಪ, ನಿಮ್ಮ ನಿಲುವೇನು ಸಾಮಾನ್ಯನ, ನೀವೇನು ಸಾಮಾನ್ಯರ, ನೀವು ಅಸಾಮಾನ್ಯರು, ದೈವಿ ಸ್ವರೂಪಿಗಳು ಅನ್ನೋ ಮಾತನ್ನು ಹೇಳ್ತಾರೆ. ಎನ್ನ ಕಾಯ ಶುದ್ಧ ಮಾಡಿದ ಆತ ಮಡಿವಾಳ, ವಚನ ಆಧಾರ ಇದೆ ಬಸವಣ್ಣವ್ರದ್ದು. ಎನ್ನ ಕಾಯ ಶುದ್ಧ ಮಾಡಿದ ಆತ ಮಡಿವಾಳ, ನನ್ನ ಕಾಯದ ಕ್ರಿಯೆಗಳೇನದಾವ ಇದನ್ನೆಲ್ಲ ಶುದ್ಧ ಮಾಡಿದವರು ಯಾರು? ಮಡಿವಾಳ ಮಾಚಿದೇವರು ಅಂತ ಅಂತೀವ ನಾವು. ಹಂಗೆ ಪ್ರಾಮಾಣಿಕ ಮನಸ್ಸಿಲ್ಲಲ್ಲ, ಏನು ಮಾಡೋದು? ಬಸವಣ್ಣವ್ರು ತಂದರು, ಒಂದು ಜಾತಿ ಗಂಟಾಕ್ತರು, ಅದಕ್ಕೊಂದು ಧರ್ಮ ಕಟ್ಟಿದ್ರು. ಧರ್ಮ ಜಾತಿ ಎರಡೂ ಒಂದೇ ಅರ್ಥಕ್ಕೆ ಬಳಸ್ತಾರೆ ಇವರು. ಬಳಸಿ ಬಸವಣ್ಣವ್ರನ್ನ ಸೀಮಿತ ಮಾಡಿಬಿಟ್ರು. ನೋಡಿ ಅವ್ರ ನಿಲುವು ಎಂಥದ್ದಿದೆ.
BASAVANNA ಎಂಥ ನಿಲುವು ಮಹಾಗುರು ಬಸವೇಶ್ವರದು. ಎನ್ನ ಕಾಯ ಶುದ್ಧ ಮಾಡಿದ ಆತ ಮಡಿವಾಳ. ಬಟ್ಟೆ ಒಯ್ಯವ ಮಡಿವಾಳ ಅಂತಂದರೆ ಬಟ್ಟೆ ತೊಳಿತಕ್ಕಂಥ ಕಾಯಕ ಮಾಡುವವರು ಮಹಾಯೋಗಿ. ಅಂಥ ಮಡಿವಾಳ ಮಾಚಿದೇವರನ್ನು ಕುರಿತು ಮಹಾಗುರು ಬಸವೇಶ್ವರರು ಹೇಳುವಂಥ ಮಾತು, ಶಿವನೇ ಬಸವ, ಬಸವನೇ ಶಿವ, ಶಿವನೇ ಬಸವ, ಬಸವನೇ ಶಿವ. ಬಸವ ಶಿವ ಎಂಬ ಹೆಸರ ಎರಡಾದಡೇನು ಒಳಗಿರುವ ಸಾರ ಒಂದೇ ಆಯ್ತಪ್ಪ ಕಾರಣ ನಿಮ್ಮ ಅಖಂಡೇಶ್ವರನಿಂದನಯ್ಯ ಅಂತ ಶರಣಬಸವೇಶ್ವರಗಳು ಹೇಳ್ತಾರೆ. ಬೀಜದೊಳಗೆ ಅಂಕುರ ಇಪ್ಪದು, ಅಂಕುರದೊಳಗೆ ಬೀಜ ಇಪ್ಪದು, ಬೀಜ ಅಂಕುರ ಎಂಬ ಎರಡು ಹೆಸರು ಎರಡಾದಡೇನು ಒಳಗಿರಪ್ಪ ಸಾರ ಒಂದೇ ಇದ್ದಂಗೆ ಶಿವನೇ ಬಸವ, ಬಸವನೇ ಶಿವ. ಹೆಸರು ಎರಡಾದರೂ ಕೂಡ ಒಳಗಿರ್ತಕ್ಕಂಥ ಅಖಂಡೇಶ್ವರ ನೀನೇ ಇದ್ದೀಯಾ BASAVANNA ಕುರಿತು ಹೇಳ್ತಾರೆ. ಅಂತಹ ಮಹಾಗುರು ಬಸವೇಶ್ವರರು ಮಡಿವಾಳ ಮಾಚಿದೇವರಿಗೆ ಹಿಂಗೆ ಅನ್ಬೇಕಾದ್ರೆ ಅದೆಂಥ ನಿಲುವು ಇರ್ಬೇಕು ರೀ ಅವ್ರದ್ದು, ಅದೆಂಥ ಸಮತ ದೃಷ್ಟಿ ಇರ್ಬೇಕು ರೀ ಅವರು. ನೋಡಿ ಎಂಥ ನಿಲುವು ಯಾವಾಗ ಬರ್ತದೆ ಬಸವ ತತ್ವ, ಇದು ಬಸವ ತತ್ವ ಒಂದು ಬೋರ್ಡ್ ಹಾಕೋದು, ಮಾಡೋದು ಬ್ಯಾರೇನು. ಇಂಥ ನಿಲುವು ಅವ್ರದ್ದು. ಕಾಯ ಶುದ್ಧ ಮಾಡಿದಾಟ ಮಡಿವಾಳ, ಎಷ್ಟು ಎತ್ತರ ಮಡಿವಾಳ ಮಾಚಿದೇವರನ್ನು. ಎನ್ನ ಮನ ಮಡಿ ಮಾಡಿದಾತ ಮಡಿವಾಳ, ಎನ್ನ ಮನವ ನಿರ್ಮಲವ ಮಾಡಿದಾತ ಮಡಿವಾಳ. ಮನಸ್ಸಿನ ಮೈಲಿಗೆ ತೊಳೆದು ಬಟ್ಟೆ ತೊಳೆ ಕಾಯಕಲ್ಲ ಅವ್ರದ್ದು, ಬಟ್ಟೆಯನ್ನು ತೊಳಿತಕ್ಕಂಥ ಕಾಯಕ. ಏನ ಕಾಯ ಶುದ್ಧ ಮಾಡಿದಾತ ಮಡಿವಾಳ, ಎನ್ನ ಮನಸ್ಸನ್ನು ನಿರ್ಮಲ ಮಾಡಿದಾತ ಮಡಿವಾಳ. ನೋಡ್ರಿ ಎಷ್ಟು ಏನ ಅಂತರಂಗವ ಬೆಳಗಿದಾತ ಮಡಿವಾಳ, ಏನ ಬಹಿರಂಗ ಬಿಡಿಸಿದಾತ ಮಡಿವಾಳ. ನೋಡಿ ಹಂಗ ಇದೆಲ್ಲನ ಅಂತರಂಗ ಬಹಿರಂಗ ಎಲ್ಲವನ್ನು ಪರಿಶುದ್ಧಗೊಳಿಸಿ ನನ್ನನ್ನು ಸರ್ವಾಂಗ ಶುದ್ಧನ ಮಾಡಿದವರು ಯಾರು? ಅದು ಮಡಿವಾಳ ಮಾಚಿದೇವರು. ನೋಡಿ ಪ್ರಸಾದಿಸ್ತಾರೆ ಹೇಗಿದೆ ಅವರು. ಶುದ್ಧೀಕರಣ ಮಾಡಬೇಕಾದ್ರೆ ನನಗೆ ಮಡಿವಾಳ ಮಾಡಿದರೆ ಅಂತ ದೊಡ್ಡ ಹಿರಿಮೆ ಮಹಾಗುರು BASAVANNA ಹೇಳ್ತಾರೆ. ಮಡಿವಾಳ ಮಾಡ್ಯಾರಂತಲ್ಲ, BASAVANNA ನೋಡೋ ದೃಷ್ಟಿಕೋನ ಹೇಗಿದೆ ನೋಡಿ, ಇದು ಸಾಮಾನ್ಯ ಅಲ್ಲದು. ತನು ಶುದ್ಧಿ ಮಾಡಿದ ಮಡಿವಾಳ, ಕಾಯ ಶುದ್ಧಿ ಮಾಡಿದ್ರು, ಮನ ಶುದ್ಧ ಮಾಡಿದ್ರು, ಎನ್ನ ಅಂತರಂಗ ಬೆಳಗ್ದರು, ಬಹಿರಂಗ ಬೆಳಗ್ದರು, ಸರ್ವಾಂಗ ಶುದ್ಧಿ ಮಾಡಿದಂಥ ಮಡಿವಾಳ ಮುಂದೆ ಏನು ಮಾಡ್ತಾರಂತ ಅದೇ ವಚನದಲ್ಲಿ BASAVANNA ಏನು ಹೇಳ್ತಾರೆ, ಕೂಡಲ ಸಂಗಮ ದೇವಯ್ಯ ಎನ್ನ ನಿನಗೆ ಯೋಗ್ಯನನ್ನಾಗಿ ಮಾಡಿದ ಆತ ಮಡಿವಾಳ. ನಾನಿವತ್ತು ಕೂಡಲ ಸಂಗಯ್ಯ ಪರಾತ್ಪರ ವಸ್ತು ಪರಮಾತ್ಮನೇ, ನಿನಗೆ ನಾನು ಸಲ್ಲುವಂಥ ರೀತಿ ಯೋಗ್ಯನಾಗಿದ್ದೀನಿ ಅಂದರೆ ಆ ರೀತಿ ನನ್ನ ರೂಪಿಸಿದವರು ಯಾರು ಅಂದರೆ ಅದು ಮಡಿವಾಳ ಅನ್ನೋ ಮಾತಾಡ್ತಾರೆ. ಏನು ನಿಲುವು ರೀ ಶರಣರು, ಏನು ಯಾರು ದೊಡ್ಡವರು ಯಾರು ಸಣ್ಣವರು? ಹಾಂ ಕಾಣ್ತೇವೆ ಹಂಗೆ ನಾವೀಗ? ಇಲ್ಲ, ಬರೋದೇ ಇಲ್ಲ.
ಏನು ನಿಲುವು ಆ ಮಹಾಶರಣರು. ಇದು ಮಡಿವಾಳ ಮಾಚಿದೇವರು ಮತ್ತು ಬಸವಣ್ಣವ್ರ ನಡೆ ನಡೆದಂಥ ಒಂದು ಸಂವಾದ ರೂಪ, ಪ್ರಸಾದಿ ಸ್ಥಳ ಇದು. ಇವರಿಬ್ಬರ ವಾದವನ್ನು ಗಮನಿಸ್ತಾರೆ ಪ್ರಭುದೇವರು. ಮಡಿವಾಳ ಮಾಚಿದೇವ ಬಸವಣ್ಣನವರನ್ನು ಅವ್ರ ದೃಷ್ಟಿ, ಮನ, ಹಸ್ತ, ನೋಟ, ನಾ ನಡೆ, ನುಡಿ ಎಲ್ಲವೂ ಪರಿಶುದ್ಧ ಪರ್ ಪರಶ ಅಂತ ಹೇಳಿದ್ರೆ, ಮಡಿವಾಳ ಮಾಚಿದೇವರನ್ನು ಕಾಯ ಶುದ್ಧ ಮಾಡಿದವ, ಮನ ಶುದ್ಧ ಮಾಡಿದವ, ನಡೆ ನುಡಿ ಒಳಗು ಹೊರಗು ಅಂತರಂಗ ಬಹಿರಂಗ ಎಲ್ಲವನ್ನ ಶುದ್ಧ ಮಾಡಿದ ಆತ ಮಡಿವಾಳ. ಪರಮಾತ್ಮನಿಗೆ ಸಲ್ಲುವಂಥ ರೀತಿಯಲ್ಲಿ ನನ್ನ ರೂಪಿಸಿದವರು ಮಾಡಿದರು ಮಡಿವಾಳ ಅಂತ ಹೇಳ್ತಾರಲ್ಲ, ಇದೇನು ಆಶ್ಚರ್ಯ ಅಂತ ಪ್ರಭುದೇವರಿಗೆ ಆಶ್ಚರ್ಯ ಕಾಣ್ತಾರೆ ನೋಡ್ರಿ. ಅಂಥ ಪ್ರಭುದೇವರು ಏನಂತಾರೆ ನೋಡ್ರಿ, ಆ ಪ್ರಭುದೇವರು ಕೂಡ ಹೀಗೆ ಹೇಳ್ತಾರೆ, ವಾರಿ ಕಲ್ಲ ಪುತ್ತಳಿನ ಅಪ್ಪುಕೊಂಡಂತಾಯ್ತು ನೋಡ್ರಿ, ಕರ್ಪೂರ ಉರಿಕೊಂಡಂತಾಯ್ತು. ಹೆಂಗಾಯ್ತು ಮಡಿವಾಳ ಮಾಚಿದೇವ್ರದ್ದು ಬಸವಣ್ಣರ ಸಂವಾದ ಅಂದರೆ ಯಾರು ಹೆಚ್ಚು ಯಾರು ಕಡಿಮೆ? ವಾರಿಕಲ್ಲು ಐಸು, ನೀರಿನ ಕಲ್ಲು ಐಸ್ ಏನಿದೆ ಅಲ್ಲ, ನೀರು ಅಪ್ಕೊಂಡಂಗೆ ಆತಂತ. ಭಿನ್ನ ಭೇದ ಎಲ್ಲಿರ್ತದೆ ರೀ? ಐಸ್ ನೀರಾಗ ಕರಗ್ತು ಅಂದರೆ ನೀರೇ ಆಗ್ತದೆ, ಒಂದಾಗ್ತದೆ. ಹಂಗೆ ಮಡಿವಾಳ ಮಾಚಿದೇವ BASAVANNA ಹೀಗೆ ಉರಿ ಮತ್ತು ಕರ್ಪೂರ ಎರಡು ಒಂದಾದವು ಅಂದರೆ ಅಲ್ಲಿ ಯಾವ ಭೇದ ಇರ್ತದೆ? ಅಲ್ಲಿ ಭೇದ ಅಲ್ಲ, ಎರಡೂ ಒಂದೇ ನೋಡ್ರಿ. ಈ ಥರ ಬಸವೇಶ್ವರರು ಮತ್ತು ಮಡಿವಾಳ ಮಾಚಿದೇವ್ರದ್ದು ಇಬ್ಬರದು ಕೂಡ ಸಾಮರಸ್ಯ ಒಂದೇ ನೋಡ್ರಿ. ಹೆಂಗಿದೆ, ಮಡಿವಾಳ ಮಾಚಿ ತಂದೆಯ ಕೃಪೆಯಿಂದ ನಿನ್ನನ್ನು ಮತ್ತು ಮಡಿವಾಳನು ನಿನ್ನಿಂದ ಕಂಡನಯ್ಯ ಸಂಗನ ಬಸವಣ್ಣ ಪ್ರಭುದೇವರು ಹೇಳ್ತಾರೆ. ಮಡಿವಾಳ ಮಾಚಿ ದೇವರ ಮಾಚಿ ತಂದೆಯ ಕೃಪೆಯಿಂದ ಅಂತನ್ನುವಂಥ ಮಾತನ್ನು ಪ್ರಭುದೇವರು ಬಳಸ್ತಾರೆ. ಅಂದರೆ ಮಡಿವಾಳ ಮೇಲೆ ಏನಿರ್ಬೇಕು ರೀ? ಹಿಂಗೆ ಗುರುತಿಸ್ಬೇಕು ಈ ಸ್ಥಳ. ಮಡಿವಾಳನನ್ನ ಬಸವಣ್ಣವ್ರನ್ನ ಬಸವಣ್ಣಂತೆ ಕಂಡೀನಿ ಅಂತ ಪ್ರಭುದೇವರು ಹೇಳ್ತಾರೆ. ಇಂಥ ಅನೇಕ ಮಹಾನ್ ಶರಣರು ನಮಗೆ ಒಬ್ಬ ಶರಣರಲ್ಲಿ ಒಬ್ಬರು ಪ್ರಸಾದಿಕ ನಿಲುವನ್ನು ಕೊಂಡಾಡ್ತಾರೆ. ಇದು ಪ್ರಸಾದಿ ಸ್ಥಳದ ನಿಲುವು.